నా ఫోన్లో బాగా వస్తుంది కదా ఫోటో. ఓకే.
ಮುಳಬಾಗಿಲು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 117ನೇ ಜನ್ಮದಿನದ ಶುಭಾಶಯಗಳನ್ನ ಕೋರ್ತೇನೆ. ಜಗಜೀವನ್ ರಾಮ್ ಅವರು ಹುಟ್ಟಿ ಬೆಳೆದಂಥ ಜಾಗ ಬಿಹಾರದ ಸಾಸಾರಾಮ್. ನಾನು ಸಾಸಾರಾಮ್ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೇನೆ. 52ನೇ ಇಸ್ವಿಯಿಂದ ಅವರು ಕೊನೆ ಉಸಿರು ಎಳೆದಂಥ 86ನೇ ಇಸ್ವಿವರೆಗೂ ಕೂಡ ಸತತವಾಗಿ ಅದೇ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥ ಬಹುದೊಡ್ಡ ವ್ಯಕ್ತಿ. 46ನೇ ಇಸ್ವಿನಲ್ಲಿ ಅವರು ನೆಹರು ನೇತೃತ್ವದ ತಾತ್ಕಾಲಿಕ ಸರ್ಕಾರದಲ್ಲಿ ಸಚಿವರಾಗಿರ್ತಾರೆ. ನಂತರ 52ರಿಂದ 86ರವರೆಗೆ ರೈಲ್ವೆ ಇಲಾಖೆ, ಕೃಷಿ ಇಲಾಖೆ, ಸಾರಿಗೆ ಇಲಾಖೆ, ಆಹಾರ ಇಲಾಖೆ ಮತ್ತು ರಕ್ಷಣಾ ಇಲಾಖೆ, ಇಷ್ಟು ಇಲಾಖೆಗಳ ಕೆಲಸವನ್ನು ಅವರು ಮಾಡ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಎರಡು ಇಲಾಖೆಗಳ ಕೆಲಸವನ್ನು ನಾವು ಯಾವಾಗಲೂ ನೆನೆಸ್ಕೊತಾ ಇರ್ತೀವಿ. ಒಂದು ಆಹಾರ ಮತ್ತು ಕೃಷಿ ಇಲಾಖೆಯ ಮಂತ್ರಿ ಆಗಿದ್ದಾಗ 70ನೇ ಇಸ್ವಿನಲ್ಲಿ ಅವರು ಭಾರತದಲ್ಲಿ ಬಹುದೊಡ್ಡ ಬರ ಇರ್ತದೆ. ಆ ಬರವನ್ನು ನೀಗೋದಕ್ಕೆ ಇದ್ದಂಥ ಏಕೈಕ ಪರಿಹಾರ ಏನು ಅಂದರೆ ಉತ್ಪಾದನೆಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಅದಕ್ಕೆ ಆಧುನಿಕ ಕೃಷಿ ಪದ್ಧತಿಯನ್ನು ಅಮೆರಿಕದಿಂದ ತಜ್ಞರನ್ನು ಕರೆಸಿ ಇಲ್ಲಿ ಆ ತತ್ವ ಸಿದ್ಧಾಂತವನ್ನು ಪ್ರಾಕ್ಟಿಕಲ್ ಆಗಿ ಅಳವಡಿಸ್ಕೊಳ್ಳೋದಕ್ಕೆ ಕಾರಣರಾಗ್ತಾರೆ. ಆ ಮೂಲಕ ಉತ್ಪಾದನೆ ಜಾಸ್ತಿ ಆಗ್ತದೆ, ಆಹಾರದ ಸಮಸ್ಯೆ ಬಗೆಹರಿತದೆ. ಈಗ ಭಾರತದಲ್ಲಿ ಸುಮಾರು 190 ದಶಲಕ್ಷ ಟನ್ ಆಹಾರ ಕಳೆದ 5 ವರ್ಷಗಳಿಂದ ಸ್ಟಾಕ್ ಇದೆ. ಅಷ್ಟರ ಮಟ್ಟಿಗೆ ಆಹಾರದಲ್ಲಿ ಸ್ವಾವಲಂಬಿ ಆಗೋದಕ್ಕೆ ಜಗಜೀವನರವರ ಕೊಡುಗೆ ಬಹುದೊಡ್ಡದು. ಅದರ ನಂತರ ಅವರು ರಕ್ಷಣಾ ಮಂತ್ರಿಯಾಗಿದ್ದಾಗ ಪಾಕಿಸ್ತಾನದ ವಿರುದ್ಧ ಯುದ್ಧ ಆಗ್ತದೆ. ಅದರ ಯುದ್ಧ ಮಾಡುವ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದರು.
ಅವರಿಬ್ಬರೂ ಸೇರಿ ಕಠಿಣವಾದ ತೀರ್ಮಾನ ತಗೊಳ್ಳದೆ ಹೋಗಿದ್ರೆ ಪಾಕಿಸ್ತಾನನ ಸೋಲಿಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ದರಿಂದ ರಕ್ಷಣಾ ಇಲಾಖೆಯ ಮಂತ್ರಿಯಾಗಿ ಕೂಡ ಅವರ ಸೇವೆ ಬಹುದೊಡ್ಡದು. ನಂತರ ಅವರು ಮೊರಾರ್ಜಿಯ ಸರ್ಕಾರದಲ್ಲಿ ಅವರು ಪ್ರಧಾನಮಂತ್ರಿಯಾಗಿದ್ದರು, ಇವರು ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಆವಾಗಲೂ ಕೂಡ ಬಹುದೊಡ್ಡ ಸೇವೆಯನ್ನು ಈ ದೇಶಕ್ಕೆ ಸಲ್ಲಿಸಿದ್ದಾರೆ. ಒಬ್ಬ ಅತ್ಯುತ್ತಮ ಆಡಳಿತಗಾರರಾಗಿ ಅವ್ರಿಗೆ ಪ್ರಧಾನಮಂತ್ರಿ ಆಗುವ ಅವಕಾಶ ಇತ್ತು. ಆದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಜಾತಿವಾದಿ ಶಕ್ತಿಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. ಈಗಲೂ ಕೂಡ ಅದು ಕನಸಾಗೆ ಉಳ್ಕೊಂಡಿದೆ. ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದಿಷ್ಟೇ, ಸರ್ಕಾರ, ಕರ್ನಾಟಕ ಸರ್ಕಾರ ವಿಶೇಷವಾಗಿ SCP TSP ಯೋಜನೆಯಲ್ಲಿ 39,000 ಕೋಟಿಯನ್ನು SC STಗಳ ಅಭಿವೃದ್ಧಿಗೆ ಮೀಸಲಿಟ್ಟಿದೆ ಈ ಬಜೆಟಲ್ಲಿ. ಅದನ್ನು ನಮ್ಮ ಯುವಕರು ಬಳಸ್ಕೊಂಡು ಉದ್ಯಮಿಗಳಾಗಬೇಕು, ಎಂಟ್ರಪ್ರಿನರ್ ಆಗಬೇಕು. ಎಕ್ಸಾಂಪಲ್ ಕೊಡೋದಾದರೆ KIADBನಲ್ಲಿ 1 ಎಕರೆ ಜಮೀನನ್ನ ನೀವು ತಗೊಂಡ್ರೆ 75% ಸಬ್ಸಿಡಿ ಇದೆ. ಅಂದರೆ ಇತರೆ ಸಮಾಜದವರು 1 ಎಕರೆಗೆ 1 ಕೋಟಿ ಕೊಟ್ಟರೆ SC STಗಳಿಗೆ 25 ಲಕ್ಷಕ್ಕೆ 1 ಎಕರೆ ಜಮೀನು ಸಿಗುತ್ತೆ. ನಂತರ ನಿಮ್ಮ ಪ್ರಾಜೆಕ್ಟ್ ಹೇಗಿರ್ತದೆ, ಆ ಪ್ರಾಜೆಕ್ಟ್ ಮೇಲೆ 10 ಕೋಟಿವರೆಗೂ ಲೋನ್ ತಗೊಳಕ್ಕೆ ಅವಕಾಶ ಇದೆ KSFCನಲ್ಲಿ. ಅದಕ್ಕೆ ಕೇವಲ 4% ಇಂಟ್ರೆಸ್ಟ್ ಇರ್ತದೆ. ಹಾಗಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಇಷ್ಟೇ, ಸರ್ಕಾರ ಜಾರಿಗೆ ತಂದಿರತಕ್ಕಂಥ SCP TSP ಕಾಯ್ದೆಯಲ್ಲಿ ನಿಮಗಿರ್ತಕ್ಕಂಥ ಸೌಲಭ್ಯವನ್ನು ಬಳಸ್ಕೊಂಡು ಕೈಗಾರಿಕೋದ್ಯಮಿಗಳಾಗಿ ನೀವು ಬೆಳಿಬೇಕು. ಯಾಕಂದರೆ ನಾನು ಎಕ್ಸಾಂಪಲ್ ಕೊಡ್ತಕ್ಕಂಥದ್ದು ಉತ್ತರ ಪ್ರದೇಶದ ಆಗ್ರಾ ಇದೆಯಲ್ಲ, ತಾಜ್ ಮಹಲ್ ಇರ್ತಕ್ಕಂಥ ಜಾಗ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಅನ್ಟಚಬಲ್ ಕಮ್ಯುನಿಟಿ, ಪರಿಶಿಷ್ಟ ಜಾತಿಯವರು ಇರ್ತಕ್ಕಂಥ ಏಕೈಕ ನಗರ ಆಗ್ರಾ ನಗರ. ಸುಮಾರು ಒಂದೇ ಸಿಟಿ ಒಳಗಡೆ 7 ಲಕ್ಷ ಓಟು ಶೆಡ್ಯೂಲ್ ಕ್ಯಾಸ್ಟ್ನವ್ರದ್ದು ಒಂದೇ ಇದೆ. ಅಲ್ಲಿ ಒಂದು ಕಾಲದಲ್ಲಿ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರಿಗೆ ಬೂಟು ಮತ್ತು ಟೊಪ್ಪಿ ಮತ್ತು ಬೆಲ್ಟು ಮತ್ತು ನೀರು ತಗೊಳ್ಳೋದಕ್ಕೆ ಕುಡಿಯೋ ನೀರಿನ ಯುದ್ಧದಲ್ಲಿ ತಗೊಂಡೋಗ್ಬೇಕಾದ್ರೆ ಚರ್ಮದ ಚೀಲಗಳು ಇಷ್ಟನ್ನು ಕೂಡ ಉತ್ಪಾದನೆ ಮಾಡ್ತಿದ್ರು. ಅದಕ್ಕೆ ಕಾರಣ ಏನು ಅಂದ್ರೆ, ಆ ಚರ್ಮದ ಉತ್ಪನ್ನಗಳನ್ನ ಮಾಡೋದ್ರಲ್ಲಿ ಅವರು ತುಂಬ ಅದ್ಭುತವಾದಂಥ ಸ್ಕಿಲ್ಲನ್ನು ಹೊಂದಿದ್ರು, ತಂತ್ರ ಕೌಶಲ್ಯವನ್ನು ಹೊಂದಿದ್ರು. ಉತ್ತರ ಭಾರತದಲ್ಲಿ ಇಡೀ ಅದನ್ನು ಕಾಂಚಾಳಯ್ಯನವರು ಬರೀತಾರೆ. ಆಂಧ್ರ ಪ್ರದೇಶದ ಸುಪ್ರಸಿದ್ಧ ದಲಿತ ಕವಿ ಕಾಂಚಾಳಯ್ಯನವರು ನಾನೇಕೆ ಹಿಂದೂ ಅಲ್ಲ ಅನ್ನೋ ಪುಸ್ತಕ ಬರೀತಾರೆ, "Why I am not a Hindu" ಅಂತ. ಅದರಲ್ಲಿ "ಮಾದಿಗಾಸ್ ಇನ್ವೆಂಟೆಡ್ ಚಪ್ಪಲ್" ಅನ್ನುವಂಥ ಮಾತನ್ನು ಬರೀತಾರೆ. ಎಲ್ಲರೂ ಚಪ್ಪಲಿ ಹಾಕಕ್ಕೆ ತುಂಬ ಆತರ ಪಡ್ತೀವಿ ನಾವು. ಆದರೆ ಚಪ್ಪಲಿ ಮಾಡಿದವ್ರು ಯಾರು ಭಾಳ ಮುಖ್ಯ. ಅದಕ್ಕೆ ದೊಡ್ಡ ಇತಿಹಾಸ ಇದೆ. ಈಗ ಚುನಾವಣೆ ಸಂದರ್ಭ ಇರೋದ್ರಿಂದ ಟೈಮ್ ಇಲ್ಲ ಇರೋದ್ರಿಂದ ನಿಮ್ಮ ಜೊತೆ ಹೆಚ್ಚು ಶೇರ್ ಮಾಡ್ಕೊಳ್ಳೋಕ್ಕೆ ಸಮಯ ಇಲ್ಲ. ನಾನು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಇಷ್ಟೇ, ಆಗ್ರಾದಲ್ಲಿ 100 ಕೋಟಿ ಕಟ್ಟಿ 90 ಖರ್ಚು ಮಾಡಿ 95ನಲ್ಲಿ ಒಂದು ವಾಣಿಜ್ಯ ಸಂಕೀರ್ಣ ಉದ್ಘಾಟನೆ ಆಗ್ತದೆ. ಆ ವಾಣಿಜ್ಯ ಸಂಕೀರ್ಣದಲ್ಲಿ 70% ಮಳಿಗೆಗಳನ್ನ ಒಂದೇ ಜಾತಿಯವರಿಗೆ ಕೊಡ್ತಾರೆ ಆಗಿನ ಸರ್ಕಾರ. ಇವತ್ತು ಕೂಡ ನೀವು ಯಾವುದೇ ಲೆದರ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡಬೇಕಾದ್ರೆ ಅದೇ ಕೇಂದ್ರ ಆಗಿದೆ. ಅದರಿಂದ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಎಷ್ಟೇ, ಸರ್ಕಾರ ಕೊಟ್ಟಿರ್ತಕ್ಕಂಥ ಸೌಲಭ್ಯವನ್ನು ಬಳಸ್ಕೊಂಡು ಆರ್ಥಿಕವಾಗಿ ಸ್ವಾವಲಂಬನೆ ಸಾಧಿಸಬೇಕು. ನೀವು ನಿಮ್ಮಲ್ಲಿರ್ತಕ್ಕಂಥ ಕೀಳರಿಮೆಯನ್ನು ಬಿಟ್ಟು, ಬಹುದೊಡ್ಡ ಭಾರತದ ಬಹುದೊಡ್ಡ ರೋಗ ಯಾವುದಪ್ಪ ಅಂದರೆ ಕೀಳರಿಮೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಎರಡನೇದು ಮೇಲರಿಮೆ. ಕೆಲವರಿಗೆ ನಾನು ಮೇಲು ಅನ್ನೋದೊಂದು ಭಾವನೆ ಇದೆ, ಇನ್ನು ಕೆಲವರಿಗೆ ನಾವು ಕೀಳು ಅನ್ನೋದು ಭಾವನೆ ಇದೆ. ಎರಡೂ ಕೂಡ ಕೆಟ್ಟದೆ, ಎರಡೂ ಕೂಡ ಹೋಗ್ಬೇಕು. ಆ ಹೋಗೋದಕ್ಕೆ ನಾವು ಸಂಘರ್ಷದ ಹಾದಿ ಅಗತ್ಯ ಇಲ್ಲ, ಪ್ರೀತಿಯಿಂದಲೇ ಗೆಲ್ಲಬೇಕು. ಪ್ರೀತಿಯಿಂದ ಗೆಲ್ಲೋಕ್ಕೆ ಸಾಧ್ಯ. ಒಂದು ಬಂಡೆನ ಬಾಂಬ್ ಹಾಕಿ ಹೊಡೆದಾಕ್ಬೋದು, ಹಾಗೆ ಆ ಬಂಡೆನ ಒಂದು ಬಳ್ಳಿ ಬಹಳ ಅದ್ಭುತವಾಗಿ ಸೀಳ್ಕೊಂಡು ಬೆಳೆಯೋಕ್ಕೆ ತಾಕತ್ತು ಕೂಡ ಇದೆ. ಆ ರೀತಿ ಬೆಳೆದ್ರೆ ಪ್ರೀತಿಯಿಂದ ಸಮಾಜವನ್ನು ನಾವು ಗೆಲ್ಬೋದು. ಒಬ್ಬರನ್ನ ಸೋಲ್ಸೋದಕ್ಕಿಂತ ಗೆಲ್ಲೋದು, ನಾವು ಗೆಲ್ಲೋದು ಬಹಳ ಮುಖ್ಯ ಆಗ್ತದೆ. ಸಂವಿಧಾನದ ಪ್ರಿಯಾಂಬಲ್ ನಿಮ್ಮ ಮುಂದಿದೆ. ಬಾಬಾ ಸಾಹೇಬರ ಸಂವಿಧಾನದ ಪ್ರಿಯಾಂಬಲ್ಲು ಪೀಠಿಕೆ. ಅದರಲ್ಲಿ ಬಹಳ ಮುಖ್ಯವಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ಅನ್ನುವಂಥ ಮಾತಿದೆ. ಫ್ರಟರ್ನಿಟಿ, ಸೋದರತ್ವ. ಆ ಸೋದರತ್ವವನ್ನು ನಾವೊಂದು ನೀತಿಯನ್ನಾಗಿ ಮಾಡ್ಕೋಬೇಕು. ಮೊದಲನೇದಾಗಿ 101 ಜಾತಿಗಳ ಮಧ್ಯೆ ಸೋದರತ್ವ ಆಗಬೇಕು ಎಸ್ಸಿಗಳಲ್ಲಿ. ನಂತರ ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ 49 ಜಾತಿಗಳ ನಡುವೆ ಸೋದರತ್ವ ಆಗಬೇಕು. ಆಮೇಲೆ 226 ಜಾತಿಗಳಿದ್ದಾವೆ, ಹಿಂದುಳಿದ ಜಾತಿಗಳು, 32% ಮೀಸಲಾತಿ ಇದೆ ಅದಕ್ಕೆ, ಅವ್ರ ಮಧ್ಯೆ ಸೋದರತ್ವ ಆಗಬೇಕು. ನಂತರ 10% ಮೀಸಲಾತಿ ಪಡಿತಾ ಇರ್ತಕ್ಕಂಥ ಮುಂದುವರಿದ ಸಮಾಜಗಳ ಮಧ್ಯೆ ಕೂಡ ಒಂದು ಸೋದರತ್ವ ಆಗಬೇಕು. ಆ ಸೋದರತ್ವ ಭಾವನೆಯಿಂದ ನಿಜವಾದ ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ನಾವು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ. ಸೋಷಿಯಲ್ ಡೆಮಾಕ್ರಸಿ, ಆ ಸೋಷಿಯಲ್ ಡೆಮಾಕ್ರಸಿಯಿಂದ ಮಾತ್ರ ಪೊಲಿಟಿಕಲ್ ಡೆಮಾಕ್ರಸಿ ಸಸ್ಟೈನ್ ಆಗೋಕ್ಕೆ ಸಾಧ್ಯ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ಇಷ್ಟನ್ನ ಹೇಳ್ತಾ ತಾವೆಲ್ಲರೂ ಕೂಡ ಆರ್ಥಿಕ ಅಭಿವೃದ್ಧಿ ಆಗಬೇಕಾದ್ರೆ ಆ ದಿಕ್ಕಿನಲ್ಲಿ ಧೈರ್ಯವಾಗಿ ಮುನ್ನುಗ್ಗಿ. ಸೋಲು ಆಗುತ್ತೆ ಅಥವಾ ನಮ್ಮ ಎಕ್ಸಾಂಪಲ್ ಹೇಳ್ತೀನಿ, ತುಂಬ ಜನ ನಾವು ಟೀ ಅಂಗಡಿ ಮಾಡಿದ್ರೆ ಟೀ ಕುಡಿಯಲ್ಲ ಅಂತ ಅನ್ಕೊಳ್ಳೋದು, ಅಥವಾ ಹೋಟ್ಲ್ ಮಾಡಿದ್ರೆ ಹೋಟ್ಲ್ ಬರಲ್ಲ ಅಂತ ಅನ್ಕೊಳ್ಳೋದು. ನೀವು ಚಪ್ಪಲಿ ಮಾಡಿದ್ರೆ ನಿಮ್ಮ ಚಪ್ಪಲಿ ಹುಡುಕ ಬರೋಕ್ಕೆ ಸಾಧ್ಯ ಆಗಿರ್ಬೇಕಾದ್ರೆ ಹೋಟ್ಲ್ ಮಾಡಿದ್ರೆ ಯಾಕೆ ಬರಲ್ಲ? ಆ ಥರದ ಕೀಳರಿಮೆಯನ್ನು ಬಿಟ್ಟು ಆರ್ಥಿಕವಾಗಿ ಸ್ವಾವಲಂಬಿ ಸಾಧಿಸೋದಕ್ಕೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳನ್ನ ನೀವು ಬಳಸ್ಕೋಬೇಕು. ಅದೇ ನಿಜವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳ್ಬೇಕಾಗಿರ್ತಕ್ಕಂಥ ಸಂದೇಶ. ಇಷ್ಟನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ.